ಕವಿಗಳಿಗೂ ಕಷ್ಟ ಇರುತ್ತದೆ. ಅವರು ಏತಕ್ಕಾಗಿ ಪುಸ್ತಕ ಬರೆಯುತ್ತಾರೆ? ಇದು ಜನರಿಗೆ ತಲುಪುತ್ತದೆಯೋ ಇಲ್ಲವೋ? ತಲುಪದಿದ್ದರೆ ಏನು ಮಾಡಬೇಕೆಂದು ವ್ಯಾಸರ ಕಾಲದಿಂದಲೂ ಪ್ರಶ್ನೆ ಮಾಡುತ್ತಿದೆ ಎಂದು ಧಾರವಾಡ ಕನ್ನಡ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ವಿಜಯೇಂದ್ರ ಪಾಟೀಲ್ ತಿಳಿಸಿದರು. ಅವರು ನಗರದ ರೋಟರಿ ಸಂಸ್ಥೆಯಲ್ಲಿ ನಡೆದ ಮೊಗ್ಗುಗಳ ತೋಟದಲ್ಲಿ ನಡೆದಷ್ಟು ಬಯಲು ಎಂಬ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುಸ್ತಕ ಬರೆದ ಕೃತಿಕಾರ ಕುಮಾರ್ ಹೊನ್ನೇನಹಳ್ಳಿ, ಬಿಒ ರೇವಣ್ಣ, ಡಾಕ್ಟರ್ ತ್ರಿವೇಣಿ, ವಿನೋದ್ ಚಂದ್ರ, ಮಂಜುನಾಥ್ ಹಾಗೂ ಮಹೇಶ್ ಆರಾಧ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ದೊಡ್ಡ ಸಮಸ್ಯೆ ಮೊದಲಿನಿಂದಲೂ, ಇಂದಿನಿಂದ ಇಂದಿನದಲ್ಲ, ವ್ಯಾಸರ ಕಾಲದಿಂದಲೂ ಇದೆ. ವ್ಯಾಸರೇ ಒಂದು ಒಂದು ದೃಷ್ಟಾಂತವನ್ನು ಹೇಳೋದ್ರ ಜೊತೆಗೆ ನಾನು ಇದನ್ನು ಆರಂಭ ಮಾಡ್ತೇನೆ. ವೇದವ್ಯಾಸರು ಮಹಾಭಾರತ ಬರೆಯೋದಕ್ಕೆ ಕುಳಿತಾಗ ಅವ್ರಿಗೊಬ್ಬರು ಲಿಪಿಕಾರ ಬೇಕಾದಂತೆ. ಅವ್ರ ಉದ್ದೇಶ ಬೇರೆ ಆಗಿತ್ತು, ಲಿಪಿಕಾರ ಮಾತ್ರ ಅಲ್ಲ, ಇನ್ನೊಬ್ಬ ಇರಲಿ ನನ್ನ ಜೊತೆಗೆ ಅಂತ ಒಂದು ಯಾವಾಗಲೂ. ಸರಿ, ಇವರು ಬರೆಯೋದಕ್ಕೆ ಶುರು ಮಾಡಿ ಗಣಪತಿಯನ್ನು ಕರೆದ್ರು. ಆವಾಗ ಲಿಪಿಕಾರ ವರ್ಗ ಶುರುವಾಗಿತ್ತು. ಗಣಪತಿ ಅಂಥದ್ರಲ್ಲಿ ಮುಖ್ಯನಾಗಿದ್ದ. ಗಣಪತಿಯನ್ನು ಕರೆದ್ರು. ಎಳಸು ಗಣಪತಿ, ಇನ್ನು ದಾಡಿ ಮೂಡ್ತಾ ಇದ್ವು, ಕೋರೆ ಹಲ್ಲು ಕೂಡ ಸಣ್ಣ ಸಣ್ಣದಾಗಿ ಮೂಡ್ತಾ ಇದ್ವು, ಅಂಥವನ್ನ ಕರೆದ್ರು. ಗಣಪತಿಗೆ ತರುಣ, ಬುದ್ಧಿವಂತ, ಆಗಲೇ ಒಂದು ಸಣ್ಣ ಅಹಂ ಕೂಡ ಇದ್ದಿರಬೇಕು. ಯಾಕೆಂದ್ರೆ ಅಕ್ಷರ ಬಲ್ಲವರಿಗೆ ಇರುವಂಥ ಒಂದು ಒಂದು ಸಣ್ಣ ಇದು ಅಹಂಭಾವ. ಆತ ಬಂದು ಅಂದಂತೆ, ಆಯ್ತು ನೀವು ಹೇಳಿ ಬರೀತೀನಿ, ನಂದೇನು ತಕರಾರಿಲ್ಲ, ಲಿಪಿಕಾರನ ಆಗ್ತೀನಿ ನಾನು, ಆದರೆ ನಾನು ಬರೆದು ಮುಗಿಸೋದ್ರೊಳಗಾಗಿ ನೀವು ಮುಂದಿನ ಸಾಲಗಳನ್ನು, ಮುಂದಿನ ಶ್ಲೋಕವನ್ನು ಹೇಳ್ತಿರ್ಬೇಕು, ಒಂದೇ ಒಂದು ಸಣ್ಣ ಗ್ಯಾಪ್ ಆದರೂ ಕೂಡ ನಾನು ಎದ್ದು ಹೋಗ್ಬಿಡ್ತೀನಿ ಅಂತ ಹೇಳ್ದಂತೆ. ಇದು ಕವಿಗೆ ಹಾಕಿದಂಥ ಚಾಲೆಂಜ್ ಒಂದು ಇದನ್ನು. ಆದರೆ ವ್ಯಾಸರು ಗಣಪತಿ ವಯಸ್ಸನ್ನು ದಾಟಿನೇ ಅವರು ಮುಂದೆ ಹೋದವರಲ್ಲ, ಅವ್ರಿಗೂ ಗೊತ್ತಿತ್ತು. ಅವ್ರು ಹೇಳಿದ್ರಂತೆ, ಆಯ್ತಪ್ಪ ನೀನು ಹೇಳೋದು ಸರಿಯಾಗಿದೆ, ನನಗೇನು ತಕರಾರಿಲ್ಲ, ನಿಂದು ಬರೆದು ಮುಗಿಸೋದ್ರೊಳಗಾಗಿ ನಾನು ಮುಂದಿನ ಶ್ಲೋಕ ಹೇಳ್ತೇನೆ, ಆದರೆ ನಾನು ನೀನೇನು ಬರೀತೀಯಲ್ಲ ಅದನ್ನು ನೀನು ಅರ್ಥ ಮಾಡ್ಕೊಂಡು ಬರ್ಕೊ ಬರೀಬೇಕು ಅಂತ ಹೇಳಿದಂತೆ. ಆ ಗಣಪತಿಗೆ ಒಂದು ಕ್ಷಣ ನಗು ಬಂತಂತೆ, ಖುಷಿ ಆದ್ನಂತೆ. ಇಂಥ ಒಬ್ಬ ಕವಿ ನನಗೂ ಬೇಕಾಗಿತ್ತು ಅಂತ ಗಣಪತಿ ಹೇಳಿದಂತೆ, ಇಂಥ ಒಬ್ಬ ಲಿಪಿಕಾರ ಬೇಕಾಗಿತ್ತು ಅಂತ ಇವರು ಕೂಡ ಹೇಳಿದ್ರಂತೆ. ನೀವು ಡಿ ಟಿ ಪಿ ಸೆಂಟ್ರಿಗೆ ಎಲ್ಲಾದರೂ ಹೋದಾಗ ನೋಡ್ತಿರ್ಬೇಕು, ಮೂರ್ನಾಲ್ಕು ಜನ ಮಾಡ್ತಿರ್ತಾರೆ. ಒಬ್ಬೊಬ್ರು ಏನೇ ಇಲ್ಲ ಗಂಭೀರವಾಗಿ ಕುತ್ಕೊಂಡು ಡಿ ಟಿ ಪಿ ಮಾಡ್ತಿರ್ತಾರೆ. ಕೆಲವ್ರು ನೋಡಿ ನಗ್ತಾ ಸಂತೋಷ ಪಡ್ತಾ ಕಣ್ಣು ಅರಳಿಸ್ತಾ ಡಿ ಟಿ ಪಿ ಮಾಡ್ತಿರ್ತಾರೆ. ಇಲ್ಲಿ ಅದೇ ಇವೇ ಇದೇ ವರ್ಗ, ಲಿಪಿಕಾರ ವರ್ಗದಲ್ಲಿ ಕೂಡ ಈ ಅಂತರ ಇರ್ತದೆ. ಈ ಲಿಪಿಕಾರ ವರ್ಗದಲ್ಲಿ ಗಣಪತಿ ಈ ಕಣ್ಣು ಅರಳಿಸಿ ನಗುವಂಥ ಒಬ್ಬ ಲಿಪಿಕಾರ ಸಿಕ್ಕಿದ ವ್ಯಾಸರಿಗೆ. ಒಂದು ಸಂದರ್ಭದಲ್ಲಿ ಹೇಳಿದ್ರಂತೆ, ಯಾವುದು ಒಂದು ಯಕ್ಷ ಪ್ರಶ್ನೆ ಅಂತ ಅನ್ನುವಂಥ ಸಂದರ್ಭದಲ್ಲಿ, ಈ ಭೂಮಿ ನನ್ನದು, ಈ ಕೊಳ ನನ್ನದು, ಇದನ್ನ ಇದರ ನೀರು ಬಳಸಬೇಕಾದ್ರೆ ನನಗೆ ನೀನು, ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೇ ನೀನು ನೀರು ಕುಡಿಬೇಕು ಅಂತ ಪಾಂಡವ ಸಹೋದರರಿಗೆ ಒಂದು ಅಶರೀರವಾಣಿ ಹೇಳ್ತಾ ಇದ್ದೆ.
ಈ ಮಾತನ್ನ ವ್ಯಾಸ ಕುಮಾರ ವ್ಯಾಸರು ವ್ಯಾಸರು ಹೇಳಿದ್ರಂತೆ. ವ್ಯಾಸರು ಹೇಳಿದ ಮೇಲೆ ಗಣಪತಿ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಕ್ಷಣ ತಗೊಂಡಂತೆ. ಈ ಭೂಮಿ ನನ್ನದು, ಈ ಕೊಳ ನನ್ನದು ಅಂತ ಹೇಳುವಂಥ ಅದು ಅಶರೀರವಾಣಿ. ಅಶರೀರವಾಣಿ ಆದ್ರಿಂದ ನಂಬಬಹುದು. ಶರೀರವಾಣಿಯನ್ನು ನಂಬದೇ ಇದ್ರೂ ಕೂಡ ಅಶರೀರವಾಣಿಯನ್ನು ನಂಬಬಹುದು. ಹಾಗೆ ಅಂದುಕೊಂಡು ಅವನು ಯೋ ಯೋಚನೆ ಮಾಡ್ದಂತೆ, ಈ ಭೂಮಿ ನಂದು, ಈ ಕೊಳ ನನ್ನದು, ಈ ಕೊಳ ಯಾರು ಕಟ್ಟಿದ್ರು, ಈ ಕೊಳ ಕೊಳ ಕಟ್ಟೋಕ್ಕಿಂತ ಮೊದಲು ಏನಿತ್ತು ಜಾಗ, ಈ ಜಾಗ ಒಂದು ಈ ಜಾಗದ ಒಡೆತನ ಯಾರ್ದಿತ್ತು, ಯಾರ್ದಿದ್ದಿರ್ಬೋದು, ಇಷ್ಟೆಲ್ಲ ಇರುವಾಗ ಇದು ಈ ಭೂಮಿ ನನ್ನದು ಅನ್ನುವಂಥ ಮನುಷ್ಯ ಯಾರಿರ್ಬೋದು ಅಂತಂದಾಗ ಅವನಿಗೆ ಅನಿಸ್ತಂತೆ, ಇದನ್ನ ಸಾಮಾನ್ಯರ್ದಲ್ಲ, ಇದು ಒಂದು ದೇವರು ಅಥವಾ ದೇವತೆಯದೇ ಜಾಗ ಆಗಿರ್ಬೋದು, ಮತ್ತು ಹಾಗಾಗಿ ಅಷ್ಟು ಕಾನ್ಫಿಡೆನ್ಸಿಂದ, ಅಷ್ಟು ಆತ್ಮವಿಶ್ವಾಸದಿಂದ ಈ ಭೂಮಿ ನನ್ನದು ಅಂತ ಹೇಳ್ತಾ ಇದ್ದಾರೆ ಅಂತಂದು ಆ ವ್ಯಾಸರ ಒಂದು ಈ ಸಣ್ಣ ಮಾತಿನಲ್ಲಿ ಎಷ್ಟೊಂದು ಅರ್ಥ ಇದೆ ಅಲ್ಲ ಅಂಥೇಳಿ ಅವನಿಗೆ ಆಶ್ಚರ್ಯ ಆಗಿ ಸಣ್ಣದಾಗಿ ನಕ್ಕನಂತೆ. ವ್ಯಾಸರು ಬದಿಯಿಂದ ಅವನು ನೋಡಿದಾಗ ಅವನು ಒಂದು ಓಂಕಾರದಂತೆ ಕಣ್ಣಂತೆ, ಓಂಕಾರದ ನಗುವಿನಂತೆ ಕಣ್ತಂತೆ. ಓಂಕಾರ ಅಂದ್ರೆ ಅದಕ್ಕೆ ಅರ್ಥ ಏನಂದ್ರೆ ಅಂಗೀಕಾರ. ಅಂಗೀಕಾರ ಅಂದ್ರೆ ಒಪ್ಪಿಗೆ. ಅಂದ್ರೆ ನಾನು ಹೇಳೋ ಕಾವ್ಯವನ್ನ ಈ ಮನುಷ್ಯ ಒಪ್ತಾ ಇದ್ದಾನೆ ಅಂತೇಳಿ ವ್ಯಾಸರಿಗೆ ಕೂಡ ಒಂದು ಸಂಭ್ರಮ ಆಯ್ತಂತೆ. ಅಲ್ಲಿಗೆ ವ್ಯಾಸರಿಗೆ ಮೋಕ್ಷ ಮತ್ತು ಕಾವ್ಯಕ್ಕೆ ಒಂದು ಮುಕ್ತಿ ಸಿಕ್ಕಿದಂಗಾಯ್ತು. ಇದನ್ನ ಕವಿ, ಎಲ್ಲ ಕವಿಗಳು ಬಯಸ್ತಾ ಇರ್ತಾರೆ. ಈ ಕುಮಾರ ವ್ಯಾಸರ, ಕುಮಾರ ಹೊನ್ನೇನಹಳ್ಳಿ ಇರ್ಬೋದು, ಕುಮಾರ ವ್ಯಾಸರೇ ಇರ್ಬೋದು, ಯಾರಿಗೂ ಇದು ವ್ಯತ್ಯಾಸ ಆಗೋದಿಲ್ಲ. ಯಾವ ಕವಿಗಳಿಗೂ ಕೂಡ ಇದು ಅಲ್ಲಿ ತಲುಪಬೇಕು. ಜನರಿಗೆ ತಲುಪದೇ ಇರುವಂತಹದ್ದು ಏನು, ಏನು ಮಾಡಿ ಏನು ಪ್ರಯೋಜನ ಇದು ಅನ್ನುವಂಥ ಒಂದು ಸಂದರ್ಭ. ಕುಮಾರವ್ಯಾಸನ ಕಾಲಕ್ಕೆ ಬರುವ ಹೊತ್ತಿಗೆ ಏನಾಗಿತ್ತು ಅಂದ್ರೆ, ಈ ಲಿಪಿಕಾರ ಹೋಗ್ಬಿಟ್ಟಿದ್ದ, ಕವಿಯೇ ಲಿಪಿಕಾರನಾಗಿದ್ದ. ಕವಿಯೇ ಲಿಪಿಕಾರ ಆದಾಗ ಏನಾಗಿತ್ತು, ಏನಾಗ್ತದೆ ಸಮಸ್ಯೆ ಅಂತಂದ್ರೆ, ಅವನಿಗೆ ಏನ್ ಮಾಡ್ಬೇಕು, ತಾನು ಬರ್